ಅಲ್ಲ, ನಿಮಗೆ ಎಷ್ಟು ಹೇಳ್ರು ನಾಚಿ ಅನ್ನೋದಿಲ್ಲ. ಆಕಿದ ನೋಡು ಚಿಪ್ಪಾಡಿ ಬೋಸಡಿ ಹಡ್ಸುನ ಕರ್ಸ್ರಿಕಿನ ಆಕಿನ ರೇಣಿದಾಳ. ನೀವ್ ಏನು ಕೇಳಿ ನನ್ನ ಹೊಟ್ಟೆ ಪಾಡಿಗೆ ನಾ ತುಂಬ್ಕೊಂಡು ನಾನು ನನ್ನ ಜೀವನ ಹೋಟೆಲ್ ನಡ್ಸ್ಕೊಂಡು ನಡ್ದಿನ್ಯಾ. ಅವತ್ತು ಬಂದ್ ಬಾ ಅಂತ ಕೆಲ್ಸಕ್ಕೆ ಕರೆದು ನನ್ನ ಹೋಟೆಲ್ ಬಂದ್ ಮಾಡಿಸಿ ಎಲ್ಲ ಮಾಡಿಸಿ. ಅವದಲ್ಲ ಯಾರು ರೇಣುಕಾ ಮೇಡಮನ್ನ ಕೇಳತ್ಲೆ ಏನು ಹೇಳ್ರಿ, ಆಕಿಗೆ ಆಪ್ರೇಷನ್ ಆಗೈತಿ, ಲಾಂಗ್ ರಜಾ ಹೋಗಿದಾಳ ಅಂದ್ರಿ. ಅಕ್ಕಿ ಮಾಡಿದ್ದೆಲ್ಲ ರಾಡಿಗಿದ. ಹಾ, ಲಾಂಗ್ ರಜಾ ಹೋದಾಕಿನ ಕರ್ಸನದ ಏ ಬರ್ತಾಳ ಅಂತ ಹೇಳ್ರಿ. ಹಾ, ಅಕ್ಕಿ ಮಾಡಿದ್ದಿಲ್ಲ ಕರ್ಸ್ರಿಕಿನ ವೈಯಕ್ತಿಕನೂ ಐತಿಕಿನ. ನಾನು ಐವತ್ತು ಸಾವಿರ ರೂಪಾಯಿ ಅರ್ವಿ ತೊಗೊಂಡ್ ಹೋಗಿದಾಳಕ್ಕೆ ಬದ್ರಿ ಬದ್ರಿನೂ ಕರ್ಸ್ರಿಕಿನ. ಯೋಜನೆದಾಗ ಇಂಥದ ಕೆಲಸ ಐತಿ. ಆಕಿ ಪ್ರಮೋಷನ್ ಮಾಡಿ ಕಳ್ಸಿದ್ರಿ ನೀವು, ಅದ್ ಫ್ರಾಡ್ ಅಲ್ಲ. ಆಕಿ ಮಾಡಿದ್ರ ಆಡೆಲ್ಲ ಹಳ್ಳಿ ಹಳ್ಳಿ ಜನರನ್ನೆಲ್ಲ ತೊಂದರೆ ಕೊಟ್ಟು ಎಲ್ಲ ಟಾರ್ಚರ್ ಮಾಡಿ ಹೋಗಿದಾಳ, ಅದ್ ಫ್ರಾಡ್ ಅಲ್ಲ. ನಾ ತಿಂಗಳ ದಿನ ಕೂಸನ್ ದವಾಖಾನೆ ಕರ್ಕೊಂಡಿದ್ದಾಗ ಅಲ್ಲಿ ಬಂದು ಸದ್ಯಕ್ಕೆಲ್ಲ ಟಾರ್ಚರ್ ಕೊಟ್ಟಿದ್ದಾಳ ಆಕೆ. ಪ್ರೂಫ್ ಸಮೇತ ಐತ್ ನನ್ನ ಕಡೆ. ಹಂಗ ನಿತ್ರ ಸಿ ಸಿ ಕ್ಯಾಮ್ರಾ ತೆಗಸ್ತಾನ ದವಾಖಾನ್ಯಾಗ, ಬರ್ರಿ ಬೇಕಾರ ನೋಡಕ್ರ. ಅಲ್ಲಿ ಬಂದ ಸದ್ಯಕ್ಕೆ ನಂಗೆ ಟಾರ್ಚರ್ ಮಾಡಿದಾಳ ಈಕೆ. ಆಕಿಗೆ ಪ್ರಮೋಷನ್ ಮಾಡಿ ಕಳ್ಸಿರಿ. ನಮ್ಮಂತಾರ ಬಡವ್ರ ಬಂದ ಕೆಲಸ ನಾಯಕಿತ್ರ ಹತ್ತು ತೆಗಿಯ ಕೆಲಸ ಮಾಡಿಸ್ಕೊಂದಿರಿ. ನಮ್ಮಂತಾರ ಕೆಲಸ ಇಲ್ಲ ನಿಮ್ಗ. ಯಾಕ ಚಂದಲ್ಲ ಅಂತಾರ ನಿಮ್ಮ ಬಾಜುಕಿದ್ರಣ ನಿಮ್ಮ ಪ್ರಮೋಷನ್, ನಮ್ಮಂತಾರ ಇಲ್ಲ. ಈಗ ಹಿಂಗ ಮಾತಾಡತ್ತಾಳ ಈಕ ಇನ್ನೇನ್ ನೋಡ್ತು ಅಂತ ತಿಳ್ಕೊರತ್ತಿರ್ಲ. ಬರ್ರಿ, ಪ್ರೂಫ್ ಸಮೇತ ಐತಿ. ಯಾ ತಪ್ಪ ಹಿಡ್ತೀರಿ ಹಿಡ್ರಿ, ಬರ್ರಿ, ಎಲ್ಲಿ ಬರ್ತೀರಿ? ನಿಮಗ ನಿಮ್ಗ ಯಾಕಂದ್ರ ಕೇಸ್ ಮಾಡ್ರು ಒಗ್ಯಾಕ ರೊಕ್ಕದವ, ರೊಕ್ಕದಿದ್ರ ಕೊಂಡ್ಕೊರಕ್ ಆಗುದಿಲ್ಲ ಹೆಣ್ಣನ. ಇದನ್ನ ತಿಳ್ಕೋರಿ. ಎಲ್ಲ ಹೆಣ್ಣು ಅದ ತರ ಇಲ್ಲ ಕೆಲಸ ಮಾಡುವಲ್ಲೇ. ಮೂರು ಬಿಟ್ಟು ನಿಂತಾರ ಅಷ್ಟ ನಿಮ್ ಜೋಡೆ ಮಾಡ್ತಿರ್ತಾರ, ಅಂತಾರ ಯಾರು ಮಾಡೋದಿಲ್ಲ ಇದನ್ನ. ಏನ ಆ ಈಗಾಗ್ಲೇ ಅದಾವ ಎಲ್ಲ ನಿಮ್ಮ ಸ್ಟೋರಿ. ಗೋಕಾಕ್ ತಾಲೂಕದಾಗ ಬಂದ್ ಎಷ್ಟು ಹೆಣ್ಣು ಮಕ್ಳ ಜೀವನ ಎಲ್ಲ ಮೇಲಾಧಿಕಾರಿಗಳು ಹಾಳು ಮಾಡಿದ್ರಿ ಅನ್ನೋದು. ಲವಕುಮಾರ ನಿಂದು ಐತೆ, ಕಂಪ್ಯೂಟರ್ ಮುಂದೆ ಕೂತು ಮಾಡ್ದಂಗ ಅಲ್ಲದ. ನೀ ಮಾಡಿದ್ರ ಆಡೆ ಅವತ್ತು ಫೋನ್ಯಾಗ ಏನಂದೆ, ಏನಂದಿ ಫೋನ್ಯಾಗ? ಹಾ, ನಿನ್ನ ಕಾಲು ಬೀಳ್ಬೇಕು ಅಂಗಲ್ದಾಗಿನ ಮನೆ ತೋರ್ಸ, ನಿನ್ನ ಚಪ್ಪಲೆ ಹಟ್ಟಿತ ನಿನ್ನ. ಹಂಗ ಅಲ್ಲ, ಆಕಿ ರೇಣುಕಿ ಏನು ಮಾಡಿ ಹೋದ, ಆಕಿಗೆ ಯಾಕೆ ಪ್ರಮೋಷನ್ ಕೊಟ್ಟ, ಆಕಿನ ಯಾಕೆ ಊರು ಬಿಡಿಸಿದ್ ನೀವು ತಾಲೂಕ್ ಗೋಕಾಕ್ ತಾಲೂಕದಿಂದ? ಆಕಿ ಮಾಡಿದ್ರ ಆಡಿ. ಹಾ, ಆಕಿ ಹೋದಳು ಇಲ್ಲಿ ನನ್ನ ಕೆಲ್ಸಕ್ಕೆ ಧರ್ಮೇಂದ್ರ ನೀವು ಯಾರೋ ಹೊಸವಾಗಿ ಬಂದನಂತ ಗುರ್ರಾಜ್ ಅಂತ. ಗುರ್ರಾಜ ಬಂದ ರಮೇಶ ಕಾಲ್ ಹಿಡ್ದ ಕೆಲ್ಸಕ್ಕೆ ಕರ್ಕೊಂಡ್ ಹೋದ್ರಿ. ಈಗ ಹೊಳ್ಳಿ ಕುತ್ಕೊಂಡ ಒದ್ರಿ. ನಿನ್ನ ಧರ್ಮೇಂದ್ರ ಲವಕುಮಾರ ನಿಮ್ಮನ್ನ ದೇವ್ರ ಓದ್ಯಾವಿರ್ತಾನ. ಗುರ್ರಾಜ ನಿನ್ನೂ ಒಂದ್ ಕೈ ನೋಡ್ಕೋತಾನ. ಬಾ, ಎಲ್ಲಿ ಬರ್ತಿ ಬಾ, ಯಾ ಕೇಸ್ ಮಾಡ್ತೀರಿ ನೀವು ಯೋಜನೆದಾರೆಲ್ಲ ಮಾಡ್ರಿ. ನಿಮ್ಮನ್ನ ಯಾಕಂದ್ರೆ ಮೇಗಿನಾರು ಉಳ್ಸ್ಕೋತಾರ ಅಂತ ಹೇಳಿದ್ರೆ ನೀವು ಮಾಡು ರಾಡಿ, ನೀವು ಮಾಡುದ ಒಳಗಿಂದೆಲ್ಲ ಮೇಗಿನಾರಿಗೆ ಲ ಅನಿಲ್ ಕುಮಾರ್ ಸರ್ ನಿಮಗೇನು ಗೊತ್ತ್ರಿ? ಆಡಿ ಮೇಡಮ್ ಗೊತ್ತಿತ್ಲ, ಆಡಿ ಮೇಡಮ್ ರೆಸ್ಪಾನ್ಸ್ ಕೊಡ್ಬೇಕಿತ್ಲ ನೀವು ಹೊಳ್ಳೆ. ಅಂದ್ರೆ ನಿಮ್ಮ ಮೇಲಾಧಿಕಾರಿಗಳು ಏನು ತಪ್ಪು ಮಾಡ್ರೋ ಅದನ್ನ ಇಟ್ಕೊಂಡು ನೀವು ಮಾಡಾರದ್ರಿ. ಹಾ, ಒಂದು ಸಂಘದ ತಪ್ಪು ಹಿಡ್ಕೊಂಡು ಏನೆಲ್ಲ ಆಟ ಆಡಿಸ್ತೀರಿ ನೀವು? ನಾ ಆಟ ಆಡಿಸ್ತೀನಿ ಬರ್ರಿ ನೋಡಕ್ರ, ಸಂಘದ ತಪ್ಪು ಹಿಡ್ಕೊಂಡನ ಆಟ ಆಡಿಸ್ತೀನಿ ನಾನು ಎಲ್ಲ. ಏನು ಯಾವ್ದಕ್ಕೆ ಬರ್ತೀರಿ ಬರ್ರಿ. ನೀವು ಏನಕ್ಕೆ ಹರ್ಕೋತಾಳಂತೆ ಮಾತು ಹೇಳಿದ್ರಿ, ಆದಷ್ಟು ಅಂಜಿಕಿಲ್ದ ಧರ್ಮೇಂದ್ರ ನೀ ಯಾಕಾದ್ರೂ ಮಾತಾಡ್ದು? ಹಾ, ಯಾಕೆ ಮಾತಾಡ್ಬೇಕಾಗಿತ್ತು? ಎಲ್ಲರೂ ಯೂಟ್ಯೂಬ್ ಬರತ್ತೆ ಅದು ಬರತೈತಿ ಅಂತ ಕೇಳೋ ಅವಶ್ಯಕತೆ ಏನೈತಿ ನಿಂದ? ಏನ ಕಣ್ಣ ಮುಚ್ಚಲೆ ಟಿವಿ ಟಿವಿ ನಂದ ಹಾಕ್ತ ನೀನ ಬಾ ಅಲ್ಲಿ ಲೆಚ್ಚೋ ಆಫೀಸ್ ಲೆಟ್ರ್ ಕಳ್ಸಿದ್ರ ಮಾಡಿದ್ರಿ ಅಲ್ಲೇ ಟಾರ್ಚರ್. ನೀವ ಅವತ್ತು ಏನೆಲ್ಲ ಮಾತಾಡಿದ್ರಲ್ಲ? ಹಾ, ಸಂಜಿಕೆ ಬಾ ಹರ್ಯಾಕ ಬಾ, ಈ ಮಾತು ಎಲ್ಲಿ ಹೋಗ್ತೈತ್ರೋ? ಸಂಜಿಕೆ ಬಾ ಹರ್ಯಾಕ ಬಾ. ಲವಕುಮಾರ್ ನೀನ ಫೋನ್ನಾಗ ಏನೆಂದು ನಿಮ್ ಜೊತೆ ಸಾಯಂಕಾಲ ರಾತ್ರಿ ಎಂಟು ಗಂಟೆಗೆ ಮಾತಾಡ್ರೆ ನಡೀತಿರಿ ನಡೀತೈತ್ರಲ್ಲ ಅಂತ ಹೇಳಿದಲ್ಲೋ ಲವಕುಮಾರ್. ಈ ಮಾತೆಲ್ಲಿ ಹೋತ? ರಾತ್ರಿ ಎಂಟು ಗಂಟೆದಾಗ ಏನ್ ಮಾತಾಡ್ತೀನಿ? ಹಾ, ಏನ್ ಮಾತಾಡ್ತೀಯೋ ರಾತ್ರಿ ಎಂಟು ಗಂಟೆದಾಗ? ನಿಮ್ಮನ್ನ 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 ಬಿಡುದಿಲ್ಲ ಅನಿಲ್ ಕುಮಾರ್ ಸರ್. ಇಂತಾರ ಕೆಲಸದಾಗ ಇಟ್ಕೊಂಡಿರಂದ್ರೆ ಇದು ಎಂತ ನ್ಯಾಯ? ಅನ್ಯಾಯ ಅಲ್ಲ, ನಮ್ಮಂತ ಸೇವಾ ಪ್ರತಿನಿಧಿಗಳು ದುಡಿ ಅಂತದ್ ನಿಮಗ ಅನ್ಯಾಯ. ನಮಗ ಅನ್ಯಾಯ ಮಾಡಿದಿರಿ ಇವ್ರ. ಇಂತಾರ್ ಬೇಕು ನಿಮಗ. ಇವ್ರದೇನು ರೊಕ್ಕ ಐತಿ, ನಮ್ಮ ಯೋಜನೆ ನೋಡ್ಕೋತೈತಿ ಅನ್ನೋ ಇದ್ರೊಳಗದಾರ ಇವ್ರ. ಯೋಜನೆ ಯೋಜನೆ ನೋಡ್ಕೋತೈತಿ ಇವ್ರನ್ನ. ಇವ್ರ ಏನಾದ್ರೂ ಮ್ಯಾಗಿನಾರ್ ಉಳ್ಸ್ಕೋತಾರಂತ ಅಂದ್ರೆ ಮ್ಯಾಗಿನಾರೆಲ್ಲ ಇಂಥ ಹಲ್ಕಟ್ಗಿರಿ ಕೆಲಸ ಮಾಡಾರ್ನೆಲ್ಲ ನೀವು ಪ್ರಮೋಷನ್ ಮಾಡಿ ಮ್ಯಾಗ ಇವ್ರ ಕೆಲಸ ಉಳ್ಸ್ಕೊರಾರ. ಇವ್ರಿಗೆ ಹೆಂಡ್ರ ಮಕ್ಳ ಎಲ್ಲ ಅದಾರ, ಈ ಕಡೆಯವ್ರಿಗೆ ಹೆಂಡ್ರ ಮಕ್ಳ ಇಲ್ಲ. ಹಾ, ಐವತ್ ಸಾವಿರ ಲಕ್ಷ ಗಂಟ್ಲೆ ಪಗಾರ ತಗೊಂಡ್ ಕುಂಡ್ತಾರ, ಇನ್ನೊಬ್ರು ತಲೆ ಒಡೆದ್ ಹಾಕೊಂಡ್ ತಿಂದದ್ದ ಅವ್ರಿಗೆ ಅದಾರ. ನಮ್ಗೆ ಇಂಥ ನಿಯತ್ತಾಗಿ ದುಡ್ದು ಎಲ್ಲ ಬಿಟ್ಟು ಹೋಗಿ ಇವ್ರಿಗೆ ಅಂಜಿಗೆ ಇಲ್ಲ ಕೆಲಸ ಮಾಡ್ತಾವ ಅಂತಾರ್ಗಿಲ್ಲ. ಇನ್ನು ಯಾವ ತರ್ಲೆ ಬರ್ತೀರಿ ಬರ್ರಿ ಬರ್ರಿ, ನಿಮಗೈತಿ ನನಗೈತಿ. ಯಾರನ್ನ ಕರ್ಕೊಂಡ್ ಬರ್ತಿ ಬಾ ಧರ್ಮೇಂದ್ರ ಲವಕುಮಾರ. ಮ್ಯಾಗಿಂದ ಅಂಜಿಕೆ ಹೇಳ್ತೀರಿ ನನಗ? ನಿಮಗೆ ಮ್ಯಾಗಿನ ಮ್ಯಾಗ ಇನ್ಕ್ವೈರಿ ಮಾಡಿಲ್ಲ ಅಂಬಲ್ಲ, ಅದಕ್ಕಾಗಿ ಮ್ಯಾಗಿಂದ ಹೇಳ್ತೀರಿ. ನಮ್ಮನ್ನ ಬಿಡು ಪೂಜ್ಯರು ಉಳಿಸ್ಕೋತಾರ ಅಂತ ಹೇಳ್ತೀರಿ. ನಿಮ್ಮನ್ನ ಪೂಜ್ಯರ ಉಳಿಸ್ಕೊಲಿ. ಆ ಧರ್ಮಸ್ಥಳ ಮಂಜುನಾಥಜ್ಜನ ಹೆಸರು ಹೇಳಿ ಸದಸ್ಯರಿಗೆ ಅಂಜಿಕೆ ಹಾಕಿ ಕಾರ್ಯಕರ್ತರು ದುಡ್ಯಾರಿಗೆ ಅಂಜಿಕೆ ಹಾಕ್ತಿರ್ಲ, ದೇವ್ರು ನೋಡಾವಿರ್ತಾನಂತೇಳಿ. ಮಂಜುನಾಥಜ್ಜ ನಿಮ್ಮ ನಿಮ್ಮ ನಿಮ್ಮಂತ ಹಲಕಟ್ಟಿಗಿರಿ ಕೆಲಸ ಮಾಡು ಬೋಸಡಿ ಮಕ್ಕಳು ನೋಡ್ಯಾನ ದೇವ್ರಲ್ಲಿ ಮಂಜುನಾಥಜ್ಜ ಕಣ್ಣು ಮುಚ್ಕೊಂಡ್ ನಾನು. ನಿಮ್ಮಂತ ಹಲ್ಕಟ್ಗಿರಿ ಆ ಕಡೆಯಿಂದ ಬಂದು ಈ ಕಡೆ ಮಾಡಾಕತ್ತಿರ್ಲ ನೀವು ಹಲ್ಕಟ್ಗಿರಿ ಕೆಲಸ, ಅದಕ್ಕೆ ಕಣ್ಣು ಮುಚ್ಕೊಂಡ್ ನಾನು. ಇನ್ನು ನೀ ಸವಾಲ್ ಹಾಕಿದ್ದಿ ಧರ್ಮೇಂದ್ರಕ್ಕೆ ಏನು ಮಾಡ್ಕೋತಾಳ, ಯಾರನ್ನ ಏನು ನೋಡ್ತಾಳ, ಯಾರಕ್ಕೆ ಹೇಳ್ದಂಗೆ ಕೇಳುದಿಲ್ಲ ಅಂದಿಲ್ಲ. ಸವಾಲಕ್ಕೆ ಬಾ, ಇನ್ನು ನಾಳಿಂದ್ರ ಐತಿ, ನಿನಗೈತಿ ನನಗೈತಿ. ಲವಕುಮಾರ ಬಾ, ಗಂಡಸಿದ್ರ ನಿನ್ನ ರೊಕ್ಕ ಒಗದು ಉಳಿಸ್ಕೋತಾರುವ, ಉಳಿಸ್ಕೊಲಿ ಬಾ. ಎಲ್ಲಿ ತಕ್ಕ ಹೊಕ್ಕೈತಿ ಹೋಗ್ಲಿದ. ಸೌಜನ್ಯನ ಹೋರಾಟ ಹನ್ನೆರಡನೇ ವರ್ಷದಿಂದ ಹೋರಾಡತ್ತಾರ ಇಲ್ಲಿವರೆಗೆ ನ್ಯಾಯ ಸಿಗಾಕ. ಸಿಕ್ಕ ಸಿಗ್ತೈತೆ ಆಕಿಗೂ. ಹಂಗ ನನಗೆ ಇಲ್ಲಿ ಮಾಡಿದ್ರಿ ನೀವು ಗೋಕಾಕ್ ತಾಲೂಕದಾಗ ಅಣ್ಣ ಅನ್ಯಾಯ. ಹಂಗ ನಾನು ಸಿಗು ಮಟ್ಟ ಬಿಡುದೇ ಇಲ್ಲ ನಿಮ್ಮನ್ನ. ನನ್ನ ಆಸ್ತಿ ಕಳೆದ್ರ ಯೋಜನೆದಾರ ನನ್ನ ಆಸ್ತಿ ಸಿಗೋ ತನಕ, ನಿಮ್ಮನ್ನ ಮನೆಗೆ ಹಚ್ಚೋ ತನಕ ನನಗೂ ನಿದ್ದಿಲ್ಲ ಯಾಕಿಲ್ಲ. ರೇಣಿಗೆ ಪ್ರಮೋಷನ್ ಕೊಟ್ಟು ಕಳ್ಸಿದ್ರಕಿನ್ ಎಲ್ಲಿದಾಳಕಿನ ಹುಡ್ಡಿಕ್ಯಾಡ್ಕೊಂಡ್ ಬರ್ತಾನಕಿನ ಇನ್ನು ಅದಕ್ಕ ನಿತ್ತನ್ನ. ನೀವು ರೊಕ್ಕದಿಂದ ಬರ್ರಿ, ರೊಕ್ಕದಿಂದ ನನ್ನ ನ್ಯಾಯದಿಂದ ಬರ್ತೇನೆ, ನ್ಯಾಯದಿಂದ ಧರ್ಮೇಂದ್ರ ಲವಕುಮಾರ ಬರ್ರಿ ಬೋಸಡಿ ಮಕ್ಕಳ್ರ. ಇನ್ನು ನಿಮಗೈತಿ ನನಗೈತಿ, ಬರ್ರಿ. ಯಾರನ್ನ ಕರ್ಕೊಂಡು ಬರ್ತೀರಿ ಬರ್ರಿ. ನಿಮ್ಮನ್ನ ನಿಮಗೆ ದುಡಿಯೋದು ನಿಮ್ಮ ಕೈ ಕೆಳಗೆ ದುಡಿಯಾಕತ್ತಲ್ಲ ಅಂತಾರಿಗೆ ನಿಮಗೆ ಇದಿಲ್ಲ.
ನಿಮ್ಮದ ಮೇಲಾಧಿಕಾರಿಗಳು ನೀವು. ಅದಕ್ಕಾಗಿ ನೀವು ಹೇಳಿದಂಗೆ ಆಟದ ಬುಗುರಿಗಳು ಕೈಯಾಗಿನಾರೆಲ್ಲ ಇಲ್ಲಿ ಆಡ್ಸಾರ. ಸೇವಾ ಪ್ರತಿನಿಧಿಗಳಿಗೆ ಇನ್ನೊಮ್ಮೆ ಹೇಳತನ, ಕುಂದ್ರನಾಡ ಕೆಲಸ ಮಾಡ್ತಕ್ಕಂತಾರ ನನ್ನ ಮೇಲೆ ಉರ್ಕೋರಾಕ್ ಹೋಗಬ್ಯಾಡ್ರಿ. ಅವ್ರು ಮಾಡಿದ್ರ ರಾಡಿದ ಅವ್ರು ಹೊರಬೀಳ್ಸ್ಕೊರತಾರು. ನಿಮ್ಮ ಮೇಲೆ ನನಗೇನು ಎಳ್ಳ ಕಾಳಟ್ ಏನಿಲ್ಲ. ನಿಮ್ಮ ಹೊಟ್ಟಿ ಮೇಲಾತು ಮೇ ಮೇಲ್ಚ ಹೊಟ್ಟಿ ಮೇಲೆ ಕಾಲು ತರಾಕತ್ತಾರ ಅವ್ರ, ಅವರಿಂದ್ರನ ನಿಮ್ಮ ಹೊಟ್ಟಿ ಮೇಲೆಲ್ಲ ಕಾಲ. ಇದನ್ನು ತಿಳ್ಕೊಂಡು ಕೆಲಸ ಮಾಡ್ರಿ ಯೋಜನೆ ಒಳಗೆ. ನೀವು ನೋಡ್ರಿ, ಇದನ್ನ ಬಿಟ್ಟು ನೆಮ್ಮದಿ ಎಷ್ಟೈತೆ ಅನ್ನೋದು. ಇದ್ರ ಒಳಗಿದ್ದು ಕೆಲಸ ಮಾಡತ್ತೀರಿ, ನೆಮ್ಮದಿ ಐತೆ ನೋಡ್ರಿ. ನಿಮ್ಮ ಮನ್ಯಾಗೆಲ್ಲ ನೆಮ್ಮದಿ ನೆಮ್ಮದಿ ಐತೆ ನೋಡ್ರಿ. ನೀವು ತಿಳ್ಕೊಂಡು ಮಾಡ್ರಿ. ನೀವು ನೀವು ಪಗಾರ್ಕಾಗಿ ಅಂತೇಳಿ ದುಡ್ಯಾಕತ್ತೀರಿ, ನೆಮ್ಮದಿ ಐತಿ ನಿಮ್ಮ ಮನ್ಯಾಗ ಏನೈತಿ ಅದ್ರಿಂದ ನಿಮ್ಗೆ ಉದ್ಧಾರ ಆಗತ್ತೀರಿ ನೋಡ್ಕೋರಿ ನೀವು. ಇನ್ನೊಬ್ಬರ ಬೆವರು ಸುರಿಸಿ ದುಡ್ದು ತುಂಬಿದ ರೊಕ್ಕ ನಿಮಗೆ ಬಡದ ಹಾಕತ್ತಾರಲ್ಲ, ಅದು ನೆಮ್ಮದಿ ಇಲ್ಲ, ನೆಮ್ಮದಿ ಅಲ್ಲ ಅಲ್ಲದ. ಲವಕುಮಾರ್ ಧರ್ಮೇಂದ್ರ ಇನ್ನಾರು ಹೇಳತ್ತನ ಬಿಟ್ಟಿಲ್ಲ ನಿಮ್ಮ ಹಲ್ಕಾಗಿಡಿ ಬುದ್ಧಿ. ನಿಮಗೆ ಇನ್ನೂ ಬುದ್ಧಿ ಬಂದಿಲ್ಲ. ಎಲ್ಲಿ ತಕ್ಕ ಹೊಕ್ಕ ಹೋಗಿ ನಮ್ಮದು ಕೋರ್ಟ್ ಕಚೇರಿ ಐತೆ ಅಂತ ತಿಳ್ಕೊಂಡ್ರಿ. ಕೋರ್ಟ್ ಕಚೇರಿ ಅಂದ್ರೆ ಬರ್ತೀರಿ ಬರ್ರಿ, ಎಲ್ಲಿಂದ್ರ ಬರ್ತೀರಿ ಬರ್ರಿ, ಐತ್ ಹಿತಾರ್ ಪಿತಾರ್. ನೀವು ನಂದು ತೆಗೀರಿ, ನಾನು ನಿಮ್ಮದು ತೆಗಿತಾನ. ವೈಯಕ್ತಿಕ ಬಂದ್ರ ವೈಯಕ್ತಿಕ, ಹೆಂಗ ಬರ್ತೀರಿ ಬರ್ರಿ. ಧರ್ಮೇಂದ್ರ ಪಿ ಒ, ಲವಕುಮಾರ್ ಡೈರೆಕ್ಟರ್, ಜಿಲ್ಲಾ ನಿರ್ದೇಶಕ. ನನ್ನ ಹಾಟ ನನ್ನ ಹಾಟ ಇಡು, ನನ್ನ ಹಾಟ ತಲಿ ಬಕ್ಕಳ ಮಾಡ್ಕೊಂಡ ಏನು ಮಾಡಿದ ಉದ್ದಾರ ಗೋಕಾಕ್ ತಾಲೂಕಿಗೆ ಬಂದ ಎಲ್ಲ ಅಳು ಹಚ್ಚಿದಿ, ಯೋಜನಾ ಕಚೇರಿ ಮುಚ್ಚಾಕ ಬಂದಿ. ಅನಿಲ್ ಕುಮಾರ್ ಸರ್, ನಿಮಗೆ ಹೇಳ್ತಾ ಇದ್ದೀನಿ, ಇದು ಯೋಜನಾ ಕಚೇರಿ ಲವಕುಮಾರದಿಂದ ಮುಚ್ಚುದು. ಯಾಕೆ ಮುಚ್ಚುದು? ಇವ ಮಾಡಿದ ಹಲ್ಕಾಟಗೇರಿ ಕೆಲಸದಿಂದ ಮುಚ್ಚುದು. ನನ್ನಂತ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ ಕೊಡಿಸ್ಲಿಲ್ಲ ಅಂದ್ರೆ ಬಿಡುದಿಲ್ಲ ನಾ. ಯೋಜನಾ ಗೋಕಾಕ್ ತಾಲೂಕದಾಗ ಅಷ್ಟ ಅಲ್ಲ, ಇಡೀ ಕುಂದರನಾಡು, ಗೋಕಾಕ್ ತಾಲೂಕು, ಚಿಕ್ಕೋಡಿ ತಾಲೂಕು, ಹುಕ್ಕೇರಿ, ರಾಯಬಾಗ್, ಸೌದತ್ತಿ, ಇನ್ನ ಇವ್ ಎಲ್ಲೆಲ್ಲಿ ಕೆಲಸ ಮಾಡಿದ್ನೆಲ್ಲ ಹಿತಾರ್ ಪಿತಾರ್ ತೆಗೆದು ಪ್ರಿಂಟ್ ಇಡ್ತಾನೆ ಬರ್ರಿ ಬಾಕೋ ಲವಕುಮಾರಿನ. ನೀವು ಮಾಡುವಂಥ ರಾಡಿ ಸಂಘದಾಗ ಜ್ಞಾನ ವಿಕಾಸ ಕೇಂದ್ರ ಅಂತೇಳಿ ಎಲ್ಲ ಮಾಡ್ತೀರಿ. ಅಲ್ಲಿಂದ್ರೆ ಎಷ್ಟು ಹೆಣ್ಣು ಮಕ್ಳ ಜೀವನ ಹಾಳಾಗತೈತೆ ಅನ್ನೋದು ಗೊತ್ತಿಲ್ಲ. ಉದ್ಧಾರ ಮಾಡಕ್ ಮಾಡತ್ತಿಲ್ಲ ನೀವು ಹಾಳಾಗಕ. ಇನ್ನೂ ಒಂದು ವಿಷಯ ತಿಳ್ಕೋರಿ, ಎಲ್ಲ ಪ್ರೂಫ್ತು ಸಮೇತ ನನ್ನ ಕಡೆ ಐತಿ. ಯಾವ ಕಡೆಯಿಂದ ಬರ್ತೀರಿ ಬೇರೆ. ನಿಮ್ಮನ್ನ ಸಂಘದರ ಕಲ್ಲ ತಗೊಂಡು ಒಗಿಕ್ಕಿತ್ರ ಪೈಲಾ ನನಗೆ ನ್ಯಾಯ ಕೊಡಿಸ್ರೆ. ನೀವು ಗೋಕಾಕ್ ತಾಲೂಕು ಬಿಟ್ಟು ಜಿಗದ ಹೋದ್ರನ್ನ ಬಿಡುದಿಲ್ಲ. ಅನಿಲ್ ಕುಮಾರ್ ಸರ್, ಇವ್ರಿಗೆ ಏನಾರ ಪ್ರಮೋಷನ್ ಕಟ್ಟ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಇವ್ರನ್ನ ಕಳಿಸಿರಂದ್ರ ನಾ ಬಿಡುದಿಲ್ಲ. ಎಲ್ಲಿ ತಕ ಬರ್ತೀರಿ ಬರ್ರಿ. ಇವ್ರ ಸಪೋರ್ಟ್ ಕಟ್ಕೊಂಡ ಇವ್ರ ಮೇಲಾಧಿಕಾರಿಗಳು ಕೈಯಾಗ ಐತಿ ಎಲ್ಲ. ಅವ್ರು ಹೇಳ್ರನ ನಾವು ಕೆಲ್ಸಕ್ಕೆ ತಗೋತಿದ್ದು ಇಲ್ಲ ಪಗಾರ ಕೊಡ್ತಿದ್ದು ಅಂತ ಮಾತು ಹೇಳಿದಾರ ಇವ್ರ. ಇವ್ರು ಇವ್ರ ಮಾಡಿದಾರ ಅನ್ನೋದು ನನಗೆ ಗೊತ್ತೈತಿ. ಎಲ್ಲ ಲವ ಕುಮಾರ ಮಾಡಿದಾನ ಇದನ್ನೆಲ್ಲ ರಾಡಿ. ನಿಮ್ಮ ಮೇಲಾಧಿಕ ಆದ್ರೂ ಮೇಲಾಧಿಕಾರಿಗೆ ನಾನು ಆದ್ರೂ ಒಂದು ಆರ್ ಡಿ ಮೇಡಮ್ ಹೇಳಿನ ಜಯಶೀಲ ಮೇಡಮ್ ನಿಮಗೆ, ಆದ್ರೂ ನೀವು ನನಗೆ ರೆಸ್ಪಾನ್ಸ್ ಕೊಡ್ದಿಲ್ಲ. ನಮ್ಮಂಥ ಬಡವ್ರ ಹೆಣ್ಮಕ್ಳು ನಿಮ್ಮ ಕೈ ಕೆಳಗೆ ದುಡಿತಾರಂದ್ರ ಕೀಳಾಗಿ ನೋಡ್ಕೊರಕ್ ಹೋಗ್ಬೇಡ್ರಿ. ಇನ್ನೊಬ್ಬರಿಗೆ ಅಲ್ಲಿ ಕೇಸ್ ಮುಚ್ಚಾಗಿಂದ ಮಾಡಕ ರೊಕ್ಕ ಕೊಡ್ದ ಅದನ್ನ ಬಡ ದುಡ್ಡು ನಿಮ್ಮದು ಇದನ್ನ ಮಾಡ್ತಿರ್ತಾರಲ್ಲ ಕಾರ್ಯಕರ್ತರಿಗೆ, ಅಂತಾರಿಗೆ ಕೊಡ್ರಿ ನೋಡುನು. ಕೊಡ್ತೀರಿ ನೀವ? ಮೂರ್ನಾಲ್ಕು ಸಾವಿರ ರೂಪಾಯಿ ಸಂಬಳ ಕೊಡೋದಷ್ಟ ಎಷ್ಟು ಕೆಲಸ ಮಾಡಿಸ್ಕೋತೀರಿ ನೀವ?
ಇದು ಬಂದು ಹತ್ತುದನ ಸಂಘಕಣ ಹತ್ತೈತಿ ನೋಡ್ರಿ. ನೀವು ಹೇಳ್ತೀರಿ ರಾಜಕಾರಣಿಗಳದೊಳಗ ಎಲೆಕ್ಷನ್ ಮಾಡಾಕ್ ಹೋಗ್ಕರ ಮೆಂಬರ್ ಸೀಟ್ ಆದ್ರನ ನಿಮ್ಮ ಇದ್ರೊಳಗ ಕಾರ್ಯಕರ್ತ ಕೆಲಸ ಇಲ್ಲ ಅಂತ ಹೇಳ್ತೀರಿ ಯೋಜನೆ ಒಳಗ. ಮತ್ ನಮ್ಮ ರಾಜಕಾರಣಿಗಳ ಕರ್ಕೊಂಡು ಯಾಕೆ ಪ್ರೋಗ್ರಾಮ್ ಮಾಡ್ತೀರಿ? ನಿಮ್ದು ಒಳಗಿನ ಹುಳುಕ್ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಇಡೀ ಕುಂದರ್ನಾಡ್ ನಿಮ್ಗೆ ಒಳಗಿನ ಹುಳುಕ್ ಗೊತ್ತಿಲ್ಲ ಯೋಜನೆದ. ಹಲ್ಲ ಕಿಸದ ಅಲ್ಲಿ ಬರ್ರಿ ಸರ್, ಇಲ್ಲಿ ಬರ್ರಿ ಸರ್ ಅಂತ ಕರಿತೀರಿ. ಮತ್ತ ಅವಾಗನ ರಾಜಕೀಯವ್ರಿಗೆ ಅಡ್ಡಾಡ್ಬೇಡ್ರಿ, ಇದ್ರ ನಾವು ಕೆಲಸ ತೆಗಿತು, ರಾಜಕಾರಣಿಗಳು ಭಾಗವಹಿಸ್ಬೇಡ್ರಿ, ಅವ್ರು ಬಂದು ಹೋಟ್ ಹಾಕಂತ ಹೇಳ್ರಿ ಅಂತ ಹೇಳ್ತಿರ್ತಿರ್ಲ. ಅದೆಲ್ಲ ಎಲ್ಲಿ ಹೋತ್ರು ನಿಮ್ದ? ಲವಕುಮಾರ ಧರ್ಮೇಂದ್ರ ಗೋಕಾಕ ಬಂದ್ ಹದ್ಗೆಡ್ಸಿರಿ ನೀವೆಲ್ಲ. ಗೋಕಾಕ್ ತಾಲೂಕನ ಹದ್ಗೆಡ್ಸಿಟ್ರಿ ನೀವು, ಹದ್ಗೆಡ್ಸಿಟ್ರಿ. ಒಂದ್ ಎಟ್ಟು ಜನದ ಮೇಲೆ ಹೊಟ್ಟಿ ಮೇಲೆ ಕಾಲ ತಂದ್ರಿ ನೀವು, ಬಡಗಾಲ ಹಚ್ಚಿರಿ ನೀವು. ನನ್ನ ತಾಪ ನಿಮಗೆ ಹತ್ತುದ ಅಳಂಗಿಲ್ಲ ಕರಿಯಂಗಿಲ್ಲ. ನಾ ನಾ ತಿಂಗಳ ದವಾಖಾನ್ಯಾಗ ಇದ್ದಾಗಿಂದ್ರ ಡಿಲಿವರಿ ಜುಲೈದಾಗ ಆದಾಗಿಂದ್ರ ಇಲ್ಲಿವರೆಗೆ ನಾನು ಎಟ್ಟು ಕಾಡಿದ್ರಲ್ಲ ನೀವು, ನಿಮ್ಮ ಶಾಪ ತಟ್ಟುದನ ನನಗೆ ನ್ಯಾಯ ಸಿಗುತ್ತಕ್ಕ ನಿಮ್ಮನ್ನು ಬಿಡುದಿಲ್ಲ. ಇನ್ನು ಮುಂದೆ ನೀವೇನು ಮಾಡ್ಕೋತ್ರಿ ಮಾಡ್ಕೋರಿ. ಇನ್ನೂ ಒಂದು ಚಾಲೆಂಜ್ ಹಾಕಿದಿರಿ ನೀವು ಹಿಂದೆ, ಈಕೆ ಏನು ಸಂಘ ನಿಲ್ಲಿಸ್ತಾಳ ಅಂತ ಹೇಳಿ ಚಾಲೆಂಜ್ ಹಾಕಿದಿರಿ. ಸಂಘದಾರ ನಾ ನಿಲ್ಸೋದಿಲ್ಲ, ಸಂಘದಾರ ಅನ್ಯಾಯ ಆಗುತ್ತ ನೋಡಿ ಅವರ ನಿಲ್ಸ್ಕೊಲ್ಲ. ಸಂಘದವರು ಅಂತಿರ್ಬೋದು ಇವಳಿಗೇನು ಮೋಸ ಆಗೈತಿ ಅದಕ್ಕೆ ಈಕೆ ಹಿಂಗೆ ಮಾಡತ್ತಾಳ ಅಂತೇಳಿ. ಸಂಘದಾರ ಸದಸ್ಯರು ತಿಳ್ಕೊರಿ ನೀವ, ನಿಮಗೂ ಅನ್ಯಾಯ ಆಗತೈತಿ, ಒಂದ್ ಸ್ವಲ್ಪ ಕೆದರ್ ನೋಡಿ ನಿಮಗೂ ಗೊತ್ತಾಗ್ತೈತಿ ಇವ್ರು ಮಾಡೋದಿಲ್ಲ. ಇವ್ರು ನನ್ನ ಬುಡಕಟ್ಟ ಶಿವಪ್ಪ ಕಾರ್ಯಕರ್ತರ ಬುಡಕಟ್ಟ ಕೈ ಹಾಕಿದಾರ ಇವ್ರ. ಇನ್ನ ಸದಸ್ಯರ ಬುಡಕ್ ಕೈ ಹಾಕಿ ನಿಮ್ಗೆ ಎಲ್ಲಿ ಏನು ಹೊರಬೀಳ್ತೈತಿ ನೋಡಕ್ರ ಇವ್ರದ. ನೋಡ್ರಿಲ್ಲ, ನಿಮ್ಮ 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 ಹಿಸ್ಟ್ರಿ ನಿಮ್ಮ ಖಾನ್ದಾನ ತೆಗೆದಿಟ್ಕೊಂಡನ ನನ್ನ ಬುಡಕ್ಕೆ ಬಂದ ಕೈ ಹಾಕಿರ್ಲ, ನಿಮ್ಮ ಖಾನ್ದಾನ ಎಲ್ಲ ನನ್ನ ಕೈಯಾಗೈತೆ. ಎರಡ್ ಸಾವಿರದ ಹನ್ನೊಂದರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಏನ ಖಾಂದ ಐತ್ಲ, ಎಲ್ಲ ಖಾಂದ ಐತಿ. ಹ್ಮ್ ಕರ್ಮ ಕಾಂಡ. ಹಾ ನಾ ಯಾಕೆ ನನಗಿನ್ನ ತಾಪ ಆಗೈತೆ, ನನ್ನ ತಾಪ ತೋಡ್ಕೊಂಡಂದ್ರ ಭಾಳ ಐತಿ, ಇನ್ನ ಐತಿ, ಎಲ್ಲ ತೆಗಿತಾನ ಪ್ರಿಂಟು ಪ್ರಿಂಟ. ನನ್ನಂತಕಿಗೆ ಮೋಸ ಮಾಡಿಲ್ಲ ನೀವು, ನೀಯತ್ತಿಂದ್ರ ಕೆಲಸ ಮಾಡಿದಕ್ಕಿಗೆ ಮೋಸ ಮಾಡಿದಿರಿ ನೀವು. ನಿಮಗೆ ಹಲ್ಲು ಕಿಸ್ಕೋತ ಬರೋದಿತ್ತು ನಾ ಏನ ಅವಾಗ ಇದನ್ನ ಮಾಡ್ತೀರಿ ನೀವು. ನಮ್ಮ ಇಡೀ ಕುಂದರ್ನಾಗಿನ ಹೆಣ್ಣು ಅಂಥವ್ ಹೆಣ್ಣು ಇಲ್ಲಿ ತಿಳ್ಕೊರಿ ಮೊದಲ. ನಮ್ಮ ಇಡೀ ಕುಂದರ್ನಾಡಿನ ಹೆಣ್ಣ ನಿಮ್ಮಂತ ಹಲ್ಲು ಕು ಕಿಸ್ಕೋತ ಬರೋ ಅಂಥವ್ ಇಲ್ಲ, ಚಪ್ಪಲ್ ತಗೊಂಡು ಒಯ್ಯೋ ಅಂಥವ್ ಅದಾವ. ನಿಮ್ಮಂತಾರ ಮೂರು ಬಿಟ್ಟು ನಿಂತಾರ ಇರ್ತಲ್ಲ, ಅಷ್ಟೇ ನಿಮಗೆ ಹಲ್ಲು ಕಿಸಿತಾರ. ಅದು ನಿಮ್ಮ ನಿಮ್ಮ ಒಳಗ ನಿಮ್ಮ ಕಾರ್ಯಕರ್ತರ ಮೇಲ್ವಿಚಾರಕರ ಒಳಗ ಇರ್ತಾವ ಅವೆಲ್ಲ, ಅವೆಲ್ಲ ಅಲ್ಲೇ ಇರ್ತಾವ. ನಮ್ಮಂತ ಎಸ್ ಪಿ ಕಡೆ ಅಲ್ಲ, ನಮ್ಮ ಗಂಡು ಅವ್ರ ಗಂಡುಗಳನ್ನು ದುಡ್ಯಾಕ ಕಳಿಸ್ತಾರ ಇಂಥದಕ್ಕೆ ಕಳ್ಸಿರೋದಿಲ್ಲ. ನಿಮ್ಮಂತ ಇಂಥ ಹಲ್ಲಕಟ್ಟಿಗಿರಿ ಕೆಲಸ ಅವ್ರಿಗೆ ಒಳಗ ಗೊತ್ತಾತು ನಿಮ್ಮನ್ನ ಚಪ್ಪಲೆ ಒಗಿತಾರ. ಒಳಗ ಬಾ, ಕೆಲಸ ಕೊಡ್ತಾನ, ಒಳಗ ಬಾ, ಇನ್ನು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಕೊಡ್ತೇನೆ ನಾ ನಿಮಗ, ಹೊರಗೆ ಬರ್ರಿ. ಲವಕುಮಾರ್ ಬಾ ಹೊರಗ್ ಬಾ, ಕೊಡ್ತಾನ ಕೆಲಸ.
ಗೋಕಾಕ್ ತಾಲೂಕು ಇರ್ತಕ್ಕಂಥ ಮೇಲಾಧಿಕಾರಿಗಳು ಇನ್ನ ನಿಮ್ಮ ನಾಯಿ ಬುದ್ಧಿ ಬಿಡ್ಬಾರಿ. ನೀವ ಮಲ್ಕೊಂಡ್ ಹಾವ ಬಡ್ದು ಎಬ್ಸಾತಿರಿ ನೀವ. ಧರ್ಮೇಂದ್ರ ಲವಕುಮಾರ, ನಿಮಗೆ ಎಷ್ಟು ಮಾನ ಮರ್ಯಾದೆ ಅನ್ನೋದು ಐತಿ ಇಲ್ಲೋ? ನಿಮಗೆ ಎಷ್ಟು ಗೌರವ ಕೊಟ್ಟಿನ್ಯಾ, ಮತ್ತೆ ಹೊಳ್ಳಿ ಮಲಗಿದ ಹಾವ ಬಡ್ದು ಎಬ್ಸಾತಿರಿ. ಏನು ಅಂಥದ್ದೇನು ನಿಮಗೆ ನಾ ಮಾಡಿದನ? ಆ ನೀವ ಕೆಣಕಿದಿರಿ ನನ್ನ. ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ತೀರಿ? ಆ ಎಚ್ ಒ ಆಫೀಸಿಂದ ಲೆಟರ್ ಕಳ್ಸಿದಿರಿ. ಯೋಜನಾ ಕಚೇರಿಗೆ ಬಂದು ದಬಾಣಿಕೆ ಮಾಡಾಕ ನೀವು ಮಾಡಿದ ದಬಾಣಿಕೆ ಎಲ್ಲ ಹೇಳ್ತಾನೆ ಬರ್ರಿ ಇನ್ನ. ಆ ಮತ್ತೆಲ್ಲ ಸೇವಾ ಪ್ರತಿನಿಧಿಗಳೆಲ್ಲ ಕೆಲಸ ಮಾಡಾರಿಗೆ ಆತು ಮೇಲ್ವಿಚಾರಕರ ಆತು ಅನುಮಾನ ಪಡ್ತೀರಿ ನೀವ, ಇವಳಿಗೆ ಮೆಸೇಜ್ ಕೊಡ್ತಾರಂತ ಹೇಳಿ. ಕುಂದ್ರನಾಡ್ಯಾಗ ಹುಟ್ಟಿದನ್ನ ಮೆಸೇಜ್ ಕೊಡಾಕ ಇನ್ನೊಬ್ರ ಹೊಟ್ಟಿ ಮ್ಯಾಗ ಕಾಲ್ ತರಕ್ ಹೋಗ್ಬೇಡ್ರಿ. ನಿಮ್ಮ ಹೊಟ್ಟಿ ಮೇಲೆ ಕಾಲ್ ಬರ್ತೈತೆ ಅಂತೇಳಿ ಈ ಥರ ಮಾಡಾಕತ್ತೀರಿ ನೀವ? ಆ ಅಷ್ಟು ಧೈರ್ಯ ಇದ್ರೆ ಹೆಣ್ಣಾಯಿ ಧರ್ಮೇಂದ್ರ, ಅಷ್ಟು ಹೆ ಗಂಡಸಿದ್ರ ಮುಂದೆ ಬಂದು ನನಗೆ ಕೇಳ, ಯಾಕೆ ಈ ಥರ ಮಾಡಾತಿ ಅಂತ ಹೇಳಿ. ನಾಯಿಗೊಡ್ರ ನೀವ ಮಾಡಿದ್ರ ಅಡೆ, ಲವಕುಮಾರ ಮಾಡಿದ್ದನ ಇದೆಲ್ಲ. ಅವಾಗ ಇಷ್ಟ ಐತಿ, ಎಟ್ಟು ಕಾಲ್ ಬಿದ್ದು ನಿಮ್ಮನ್ನ ಎಟ್ಟು ಕೇಳ್ಕೊಂಡಿನಲ್ರೋ, ನಿಮಗೆ ನಿಯತ್ತಿಲ್ಲ. ನಿಮಗೆ ದಯವಿಟ್ಟು ಎಲ್ಲ ಮೇಲಾಧಿಕಾರಿಗಳು ನೀವು ಸೇವಾ ಪ್ರತಿನಿಧಿಗಳು ಇರ್ತಕ್ಕಂಥ ಕುಂದ್ರನಾಡ ಏನು ಕೆಲಸ ಮಾಡತ್ತಿರಲ್ಲ ನೀವೆಲ್ಲರೂ, ನನ್ನ ಮೇಲೆ ಏನು ನೀವು ಸಿಟ್ಟು ಮಾಡುವಂಥ ಅವಶ್ಯಕತೆನೇ ಇಲ್ಲ. ನಿಮ್ಮ ಕೆಲಸಕ್ಕೆ ನಾ ಏನು ತೊಂದರೆ ತರುವಂಥದ್ದಿಲ್ಲ. ನಿಮಗೂ ಆಗೈತೆ ಎಣ್ಣೆ, ಆದ್ರೂ ನೀವು ಮುಚ್ಕೊಂಡದ್ರಿ. ಯಾಕ ಇವ್ರು ಭಾಳ ಯೋಜನೆ ದೊಡ್ಡದೈತಿ, ಇವರೆಲ್ಲ ಇದನ್ನ ಮಾಡ್ತಾರ ಅನ್ನೋಗೋಸ್ಕರ ಹಿಂದೆ ಮುಚ್ಕೊಂಡದ್ರಿ ನೀವು. ಅದ್ರ ಮೇಲೆ ಕುಂತು ಅಂತೇಳಿ ಹುಟ್ಟಿದಾಗಿಂದ್ರ ಈ ಯೋಜನೆ ಮೇಲೆ ಕುಂತ್ರಿ ನೀವು. ಆ ಸೇವಾ ಪ್ರತಿನಿಧಿಗಳು ನಿಮಗೂ ಅನ್ಯಾಯ ಆಗೈತಿ, ಆದ್ರೆ ಹೇಳ್ತಿಲ್ಲ. ಈಗ ನನಗೆ ಅನ್ಯಾಯ ಆಗೈತಿ ಯಾಕೆ ಮಾತಾಡ್ತಾ ಅಂತ, ನನಗೆ ಅಷ್ಟ ಆಗಿಲ್ಲ, ನಿಮಗೂ ಆಗೈತಿ. ನನಗೆ ಅನ್ಯಾಯ ಆಗೈತಿ, ನಂಗೆ ನಾ ಹೆಂಗೆ ಕೊಡಿಸ್ಕೋಬೇಕು ಅನ್ನೋದು ನಂಗೆ ಗೊತ್ತೈತಿ. ನಾ ಇದ್ದೀನ್ಲೆ ಬಡದ ಯಾಕೆ ಬಿಸಿರು ಹವ. ಇವಾಗ ಧರ್ಮೇಂದ್ರ ಲವಕುಮಾರ ನಿಮ್ಗೆ ಹೆಂಡ್ರ ಮಕ್ಕಳ ನಿಮಗೆ ಅಷ್ಟ ಅದಾರ, ಈ ಕಡೆ ಹೆಂಡ್ರ ಮಕ್ಕಳ ಇಲ್ಲ. ಈಗ ವೈಯಕ್ತಿಕ ಬರಾತೀನಿ, ಇನ್ನು ಸಂಘದೆಲ್ಲ ತಗೊಂಡ್ ಬಂದ್ರೆ ಎಲ್ಲಿ ಹೋಗ್ತೀರಿ ನೀವಿನ? ಇಡೀ ಕುಂದ್ರ ನಾಡದಾಗಿನ ನೀವು ಮಾಡುವಂತ ಹಲಕಟ್ಗಿರಿಗಳೆಲ್ಲ ಎಲ್ಲಿ ಹೋಗ್ತಾವ ತೆಗದ್ರಂದ್ರ? ಈಕೇನು ಒಬ್ಬ ಹೆಂಗಸದ ಏನ್ ಮಾಡ್ತಾಳಂತೇಳಿ ಅಲ್ಲಿ ಕಂಪ್ಲೇಂಟ್ ಮಾಡ್ರತು ಅಲ್ಲಿ ರೊಕ್ಕ ಕೊಟ್ಟು ಮುತ್ತಿಸ್ಬೇಕು ಯೋಜನೆ ಇದಾರ. ನಿಮಗೆ ದಯವಿಟ್ಟು ಮೇಲಾಧಿಕಾರಿಗಳು ಕೇಳ್ತಾನೆ ಅನಿಲ್ ಕುಮಾರ್ ಸರ, ಇವ್ರು ಇಂಥ ಹಲಕಟ್ಗಿರಿ ಮಾಡಾರನ್ನ ಇಲ್ಲಿ ಯೋಜನೆ ಒಳಗೆ ಇಟ್ಕೋರತ್ರಿ ನೀವು. ನಮ್ಮಂತ ನಿಯಂತಿಂದ್ರ ದುಡ್ಯಾರ ಸೇವಾ ಪ್ರತಿನಿಧಿಗಳು ಬೇಡ. ಈ ಮೇಲಾಧಿಕಾರಿಗಳು ನಿಮ್ಗೆ ಏನು ಹೇಳ್ತಾರಲ್ಲ ಅದನ್ನ ಸಹಿ ಅಂತೇಳಿ ತಿಳಿದ ಒಟ್ಟು ಅವ್ರನ್ನ ಕೆಲಸದಿಂದ ತೆಗೆದು ಇದಾಗ ಹಾಡನಲ್ಲ ನಿಮ್ದು. ಮೇಲಾಧಿಕಾರಿಗಳು ಕಣ್ಣೆತ್ತಿಸ್ಕೊಡ ಅನಿಲ್ ಕುಮಾರ್ ಸರ್, ನೋಡ್ಕೋರಿ ಇದನ್ನ. ಇಲ್ಲಿ ಗೋಕಾಕ್ ತಾಲೂಕು ಒಳಗೆ ಲವಕುಮಾರ್ ಬಂದು ಎಷ್ಟು ಯೋಜನೆ ಹದಗೆಡ್ಸಿದಾನು, ಎಷ್ಟು ಹಾಳಾಗಕ್ ಕಾರಣ ಆಗಿದಾನು. ಲವಕುಮಾರನದಿಂದ್ರನ ಇದು ಗೋಕಾಕ್ ಯೋಜನೆ ಹೊಂಟೈತಿ. ಎಷ್ಟು ಮಾಡಿದಾರ ಇವ್ರಂದ್ರ, ಇವ್ರ ಕೈ ಕೆಳಗೆ ಕೆಲಸ ಮಾಡಾರ, ಸುಂದರಿಯರ್ ಇರಬೇಕು, ಇವ್ರು ಹೇಳಿದಂಗೆ ಕೇಳಬೇಕು ಅಂತಾರನ್ನ ಪ್ರಮೋಷನ್ ಮಾಡೋದು, ಅವ್ರ ಮ್ಯಾಲ ಕಳ್ಸೋದು. ನಮ್ಮಂತಾರ ನ್ಯಾಯ ಕೇಳಕ್ ಹೋದ್ರ ಅನ್ಯಾಯದದ್ದ ಇಂತಾರನ್ನ ಒದಿದು, ಇದ ಕೆಲಸ ಏನ್ ಇವ್ರದ? ಇವ್ರ ಯೋಜನೆದಷ್ಟ ತೆಗಸ್ಕೊಳ್ಳೋದಲ್ಲದ ವೈಯಕ್ತಿಕ ವಿಷಯಕ್ಕೆ ಸದೇಕ ಬರ್ತಾರ ಇವ್ರ. ಇವ್ರು ಏನು ಮಾಡಿದಾರ ಕಾಂದ ಎರಡ್ ಸಾವಿರದ ಹನ್ನೊಂದರಿಂದ ಹಿಡಿದು ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರ ತಾಕರ ತಕ ಪಾಪ ಪ- ಅವು ಪ್ರಮೋಷನ್ ಹಾಗದ್ ಹೋದಾರಿಗೆ ಸದಕ್ಕೆ ಇವ್ರು ದಾಳಿ ತರ್ತಾರ. ತಿಳ್ಕೋರಿ ಅನಿಲ್ ಕುಮಾರ್ ಸರ್, ಈ ಲವ ಕುಮಾರ್ ಮಾಡಿದ್ದಲ್ಲಿ ಧಾರವಾಡದಾಗ ಕಂಪ್ಯೂಟರ್ ಮೇಲೆ ಬಂದು ಕೂತ್ ಮಾಡಿದಂಗೆ ಅಲ್ಲಿ ಇಲ್ಲಿ ಹಳ್ಳ್ಯಾಗ. ನೀವು ಏನಂತ ತಿಳಿದಾನ ಕಾಲಾಗಿನ ಕಸ ಅಂತ ತಿಳ್ಕೊಂಡಾನೆ ನೀವು ನಾವು ಸೇವಾ ಪ್ರತಿನಿಧಿಗಳಂದ್ರ. ಹಾ, ಕಾರ್ಯಕರ್ತಗೆ ಇವ್ರು ಮೂರ್ನಾಲ್ಕು ಸಾವಿರ ರೂಪಾಯಿ ಪಗಾರ ಕೊಡೋದಕ್ಕೆ ಇವ್ರ ಕೈ ಕೆಳಗೆ ಹೇಳಿದಂಗೆ ಕೇಳ್ಬೇಕ, ಕೆಲಸ ಮಾಡುದ. ಯಾರಿಂದ್ರ ಧರ್ಮಸ್ಥಳ ಸಂಘ ಹಬ್ಬ ಐತಿ ಕುಂದರ್ ನಾಡ್ನ್ಯಾಗ? ನಮ್ಮಂತ ಕಾರ್ಯಕರ್ತರು ದುಡ್ಯಾರ, ನಮ್ಮಂತ ಊರು ಸ್ಥಳೀಯ ಹೆಣ್ಣು ಮಕ್ಕಳನ್ನ ಇಟ್ಕೊಂಡನ ನೀವು ಯೋಜನೆ ಹುಟ್ಟಿಸ್ಕೊಂಡರಿ. ಆದ ನೆನಪಿಲ್ಲ ನಿಮ್ಗ. ಅವರಿಂದ್ರನ ನಿಮ್ಮ ಯೋಜನೆ ಹೋಗ್ತೈತಿ, ನೆನಪಿಟ್ಕೋರಿ ಒಂದ್ ಸ್ವಲ್ಪ. ಮತ್ತ ಅಲ್ಲೋ ಧರ್ಮೇಂದ್ರ, ಯೂಟ್ಯೂಬ್ ನೋಡ್ತೀರಿ ಬರಾಕತ್ತಾವ ಅಕ್ಕಿದ ಅಂತ ಮಾತು ಹೇಳ್ತಿ. ನೀನ್ ಅಕ್ಕಿದಲ್ಲ, ನೀನು ಚರ್ಮಣ ತೆಗಿತನ ಧರ್ಮೇಂದ್ರ, ಅಕ್ಕಿ ಅಕ್ಕಿ ಅಂತೇಳಿ ಮಾತು ಹೇಳ್ತೀನಿ ನನಗ. ಹಾ, ಎದಕ್ಕೋ ನೀ ಒಂದು ಮೇಲಾಧಿಕಾರಿಯಾಗಿ ಮಾತು ಇಂಥ ಮಾತ ನಿಂದ ತೆಗಿಲೇನ ಅಂದ್ರೆ ನಿನ್ನ ವೈಯಕ್ತಿಕ ವಿಷಯಕ್ಕೆ ಬಂದಾರನ ಕೆಲಸ ಕರ್ಕೊಳ್ದ. ಹಾ, ಇಂತಾರ ನಿಯತಿ ಇದ್ದಾರನ ತೆಗೆದೊಗಿದ್ ಈ ಕೆಲಸ ಐತೆ ನಿನ್ ಕಡೆ. ನನ್ನ ವಿಷಯಕ್ಕೆ ಬಂದು ಹೊಕ್ಕಿದ್ದೀರ ಅಂದ್ರೆ ಲವಕುಮಾರ ಧರ್ಮೇಂದ್ರ ಇಲ್ಲಿ ಗೋಕಾಕ ತಾಲೂಕೊಳಗೆ ಏನು ಮಾಡಿದಿರ್ಲ ಅದನ್ನ ರಾಡಿನ ತೆಗೆದಿಡ್ತನ್ನ. ನನ್ನ ಮನಿದ ನಂದು ಹೋಟೆಲ್ ಬಂದ್ ಮಾಡಿಸಿದ್ದ, ನನ್ನ ಪಗಾರದ ಎಲ್ಲ ಮೂರು ಕೊಟ್ಟು ನ್ಯಾಯ ಬಗೆ ಹರಿಸ್ರಿ ಪಾಡ. ಇಲ್ಲಂದ್ರೆ ನಿಮ್ಮನ್ನ ಬಿಡಂಗೇ ಇಲ್ಲ. ನನಗೆ ಅನ್ಯಾಯ ಆಗದ್ದ. ಇನ್ನ ಸದಸ್ಯರಿಗೆ ಎಟ್ಟು ಮೋಸ ಆಗತೈತಿ ಅನ್ನೋದು ನೋಡಕ್ರ ನಿಮ್ಮನ್ನ ಬಿಡ್ತೇನೆ ಅಂತ ತಿಳಿದ್ರಿ. ಇಷ್ಟಕ ಈಗ ಏನ್ ಮಾಡ್ತಾಳ ಏನ್ ಹರ್ಕೋತಾಳ ಅನ್ನೋದ್ರೊಳಗದ್ರಿ ನೀವ. ಎಲ್ಲಿ ಹೊಕ್ಕಾಳ ಹೋಲ್ ನಾವು ಕಂಪ್ಲೇಂಟ್ ಕೊಟ್ರು ಅನಿಲ್ ಕುಮಾರ್ ಸರ್ ನೀವು ಉಳಿಸ್ಕೋತೀರಿ ಅತ್ತ ಅವ್ರನ್ನ, ನಮ್ಮ ಯೋಜನೆ ಉಳಿಸ್ಕೋತತಿ, ಅದು ಎಷ್ಟು ಕಂಪ್ಲೇಂಟ್ ಅವ್ರು ರೊಕ್ಕ ಕೊಟ್ಟು ಒಗಸ್ಕೋತ ಉಳ್ಸ್ಕೋತೈತಿ ಅಂತ ಹೇಳತ್ತಾರ. ಉಳ್ಸ್ಕೊಲ್, ಎಷ್ಟು ಯೋಜನೆ ಉಳ್ಸ್ಕೋತ ನೋಡುನು. ನ್ಯಾಯ ಪರವಾಗಿ ಬರ್ತಾರ, ಅನ್ಯಾಯ ಪರವಾಗಿ ಬರ್ತಾರೋ. ಇವರ ಸಂಘಕ್ಕೆ ಗೋಕಾಕ್ ತಾಲೂಕಿಗೆ ದಾಳಿ ತಂದದ್ದು ಎದಕ್ಕಿದ? ನನ್ನ ನಿಯತ್ತಿನಿಂದ್ರ ನಾ ಒಂಬತ್ತು ತಿಂಗಳ ಕೆಲಸ ಮಾಡಿ ದೀಡ್ ವರ್ಷ ಹೋಟೆಲ್ ಬಂದ್ ಮಾಡಿಸಿ ಇವ್ರು ನನ್ನ ನನ್ನ ಕಾಡಿ ಮಾಡಿ ಎಲ್ಲ ಮಾಡಿದಾರೆ ಇವ್ರು. ಪ್ರೂಫ್ ಸಮೇತನ ಅದಾವ ನನಗ. ನನಗೆ ಯಾನ ಮನಿ ಟಾರ್ಚರ್ ಮಾಡಿದಾರೆ ಇವ್ರ. ಇವ ಲವ ಕುಮಾರ್ ಏನು ಮಾತಾಡಿದ್ ನನಗ? ನಾ ಕೆಲಸ ಮಾಡಿದ್ ಇವ್ ಗೊತ್ತಿಲ್ಲ, ಸೇವಾ ಪ್ರತಿನಿಧಿಯಾಗಿ ಗೊತ್ತಿಲ್ಲ ಅಂತೇಳಿ ಮಾತು ಹೇಳಿದಾನ ಇವ. ಇವ್ರ ಕಾಲ್ ಬೀಳ್ಬೇಕು ನಾ ಈ ಲವ ಕುಮಾರ್ನ ಕಾಲ್ ಬಿದ್ರೆ ಕೆಲಸ ಕೊಡ್ತಿದ್ದತ್ ಇವ. ಇವ್ ಧರ್ಮೇಂದ್ರ ಹೇಳ್ತಾನ ರಿಕ್ವೆಸ್ಟ್ ಮಾಡ್ಕೋಬೇಕತ್ತ ಮ್ಯಾಗಿನ ಅಧಿಕಾರಿಗೆ. ಯಾಕೆ ರಿಕ್ವೆಸ್ಟ್ ಮಾಡ್ಕೋಬೇಕು ನಾ? ಇವ್ರು ಮಾಡಿದ್ದ ರಿಕ್ವೆಸ್ಟ್ ಮಾಡ್ಕೋಬೇಕು ನಿಮಗ? ಕಾಲ್ ಚಪ್ಪಲಿ ಒದಿತ ನಿಮ್ಮನ್ನ ರಿಕ್ವೆಸ್ಟ್ ಅಲ್ಲ. ದೇವ್ರ ಮಂಜುನಾಥ ಅಜ್ಜ ಹೋಗಿ ಕಾಲ್ ಬೀಳ್ತು. ಯಾಕೆ ಈ ತರ ಗೋಕಾಕ್ ತಾಲೂಕು ಬಂದೈತೆ ಅಂದ್ರೆ ನನ್ನ ಮೈ ಒಳಗೆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ಹೊಕ್ಕಿದಾರ ಅಂತ ಅನ್ನೋಗೋಸ್ಕರ ನಿಮ್ಮ ಯೋಜನೆ ಕಿಲಿ ಹಾಕ್ಸಕನ ಮಾಡತಾನ ದೇವ್ರ, ನಿಮ್ಮನ್ನ ಹಾಕ್ಸತ್ತಾನ. ಇಂಥ ನನ್ನಂತ ಎಷ್ಟು ಸೇವಾ ಪ್ರತಿನಿಧಿ ಅನ್ಯಾಯ ಮಾಡಿದ್ರಿ. ಎಲ್ಲ ಊರು ಬಿಟ್ಟು ಹೋಗಿದಾರು, ಗಂಡುಗಳ್ನು ಬಿಟ್ಟಿದಾರು, ಮಕ್ಕಳನ್ನು ಬಿಟ್ಟಿದಾರು, ಎಲ್ಲ ಬಿಟ್ಟ ಪಾಪ ಊರ್ ಪ್ರದೇಶ ಗುಳ್ದಾಳಿ ಸದಕ್ಕೆ ಮಾರ್ಕೊಂಡ್ ಕೊಳ್ಳಾಗಿನ ತಾಳಿ ಕೆಲ್ಸಗಳು ಮಾಡತ್ತಾರ. ಅಂತಾರ ಯಾರೋ ಮುಂದೆ ಬರಾತಿಲ್ಲ, ಅದಕ್ಕಾಗಿ ಅಂತಾರೆಲ್ಲ ಬಂದಿಲ್ಲ. ಈಕೇನ್ ಈಕಿ ಕಡೆಯಿಂದ ಏನ್ ಹರ್ಕೋರಾಕೈತೆ ಅಂದಿನಿ. ಕಾಕೊಂದ್ ಏನಟ್ ಹರ್ಕೋರಾಕ್ ಒಂದೊಂದ. ಹಾ ಲವ ಕುಮಾರ ಕಾಕೊಂದಿ ಏನ್ ಹರ್ಕೋತ ಅಂತ ಮಾತು ಹೇಳ್ತಿ ಅಂದ್ ಬಂದಿನಲ್ಲೋ ಕಚೇರಿಗೆ, ಬಾ ಬಂದ್ ಮಾತಾಡ್ಬಾ ಅಂದ. ಹೆಣ್ಣಾಗತ್ತೆ ಆಡಿಟರ್ ಮೀಟಿಂಗ್ ತಗೊಂಡಿದ್, ಒಳಗೆ ಯಾಕೆ ಕೂತೋ? ಬರ್ಬೇಕಿತ್ತ, ಬಂದ್ ಕೇಳ್ಬೇಕಿತ್ತೋ ನೀ? ಅಷ್ಟು ಧೈರ್ಯ ಇದ್ರ ಹೆಣ್ ಹೆಣ್ಣಲ್ಲಿ ಹೆಣ್ಣಿನ ಹತ್ತುತ್ತು ಹೆಣ್ಣಾಯಿಕಿತ್ತ ನೀ. ಲವ ಕುಮಾರ್, ಲವ ಕುಮಾರ್ ಸರ್, ಮತ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕತ್ತೀವ್ರಿ. ನನಗೆ ಎಷ್ಟು ರೆಸ್ಪೆಕ್ಟ್ ಕೊಟ್ಟಿದ್ರ ನೀವ? ಹಾ, ನೈಸಾಗಿ ಬಂದು ನಕ್ಕೋತ ಹಲ್ಕಿಸ್ಕೊತ ಬಂದಾರನ ನೈಸ್ ಒಳಗೆ ಹಾಕಿ ಪ್ರಮೋಷನ್ ಮಾಡೋದು, ಈ ಕಡೆನ ಚಪ್ಪಲ್ ಇದನ್ ಮಾಡಿದಾರನ ಈ ಕಡೆ ದುಗ್ಸೋದು. ನಾವು ಅಂಗಲದಾಗಿನ ಮಣ್ಣು ತೋರಿಸಿದ ಹೆಣ್ಣಲ್ಲ. ಹಾ, ನಿಮ್ಮಂತರ್ಗೆ ಅಂತ ತೋರಿಸಿದವ್ರಿಗೆ ಪ್ರಮೋಷನ್ ಕೊಡ್ತೀರಿ.